ವಾಸ ಸುಮ್ಮನೆ ಸ್ಟಾರ್ಟ್ ಮಾಡು. ಸುಮ್ಮನೆ ವಾಸತ ಹೋದ್ರೆ ನಾನು ಕೆಲ್ಸಕ್ಕೆ ಹೋಗಿಲ್ಲ, ಏನು ಮಾಡೋಕ್ಕದು? ಬಂದು ಬರ್ತಾನೆ, ಅದಕ್ಕೆ ಕೊಳ ಮಾಡ್ಬಿಟ್ಟಣ ಸಂಗಮ್ ಬಂದು ಅದಕ್ಕೆ ಎದ್ಕೊಂಡು ಊರ್ಗ ಏನೂ ಇಲ್ಲ.
ನಂಗೆ ಗೊತ್ತು ಕಣ, ನಂಗೆ ಕಷ್ಟ.
ಆಯಿತು ಹೇಳು ಅದಕ್ಕೇನ.
ನಮಗೆ ಗೊತ್ತು ನಮ್ಮ ಕಷ್ಟ ಕಣ. ಸಂಘದವನ ಕಲ್ ನಾವು ಬಯಸ್ಕೊಳವೇನಲ್ಲಿ. ನೀನು ಅತ್ತಾಗಿತ್ತಾಗ ಹೋಯ್ತಿದೆ ನಮ್ಮ ತನ ಮನೇಲಿರೋರು. ಅದೇ ಅವ್ರು ತಗೊಬಂದು ನಮ್ಮನ್ನ ಹಿಂದೆ ತಗೊಂಡು ತಂದು ಸಿಗಿಸ್ಬಿಟ್ನ ಆ ಭಗವಂತ. ನಮ್ಮನ್ನ ಯಾತಿಕ್ಯಾರು ಹುಡ್ಸುನ್ನ ನಮ್ಮನ್ನ.
ಕೇಳ್ಕಂತ ಭಗವಂತನ ಹುಟ್ಟಿಸ್ತಮಕನ ನೀವಪ್ಪ. ಅವನ ಕೇಳೋಗು, ಭಗವಂತ ಹುಟ್ಟಿಸ್ಬಿಟ್ನಂತ. ಭಗವಂತ ಎತ್ ಕುಡ್ಸಿದನು? ನೀವಪ್ಪ ಕುಡ್ಸಿರಮ್ಮ. ಅವನು ಕೇಳೋಗಿ ಹೋಗಿ. ಇಲ್ಲಿ ಬಂದಳ ಭಗವಂತ ಆಟ ತೋರಿಸ್ಬಿಟ್ಟಕಪ್ಪ ಆಟ. ಜಾಸ್ತಿ ಅಳ್ಬೇಡ ಹೇಳು, ಜನ ಬಂದು ಮುತ್ಕೊಬಿಟ್ರು ಹೊಟ್ಟೆಗಿಡ್ದೇನೆ ಅಂತ. ನಾನು ನೋಡಿ ನೀನು ಮುಟ್ಟ ಇಲ್ಲ. ತಪ್ಪು ನಿಂದಲ್ಲ.
ಸಂಘ ತಗೊಟ್ಟದ್ ನನ್ನ ತಪ್ಪು.
ತಪ್ಪು ಸಂಘ ತಗೊಡೋದಲ್ಲ. ಆ ಸಿದ್ದರಾಮಯ್ಯ ಬಸ್ ಫ್ರೀ ಮಾಡ್ಬಿಟ್ಟು ಅದೇ ದೊಡ್ಡ ತಪ್ಪು. ಯಾಕೆ ಹೇಳು? ಮಾತೆತ್ತು ಸಾಕು, ಏನ ನೀನು ಹೆಂಗೆ ಹೆಂಗೆ ಅಂದಿಟ್ಟಿಗೆ ಬ್ಯಾಗ್ ಹಾಕೊಂಡು ಹೋಯ್ತಿರ್ತೆ. ಕಾಸು ಕೊಳ್ಳಲ್ಲ, ಯಾರನ್ನೂ ಕೊಳ್ಳಲ್ಲ. ಯಾಕೆ ಹೇಳು? ಬಸ್ಸು ಫ್ರೀ, ಬುಟ್ಟ ಗಂಡೆ ರೈ ಅಂತ ಹೋಯ್ತಿದ್ದೀರಿ. ನಾ ಏನು ಮಾತಾಡಿದ್ದು? ತಿಕ್ಕ ಮುಂಚೆ ನಾನೇ ಬಸ್ಸಿನ ಬೀಳ್ಬೇಕು, ಎಲ್ಲ ಬೀಳ್ಬೇಕು. ಅಳಲ್ತಿದ್ದೆ ಅಳಲ್ತಾ ನೀನು ಹೋಗಿ ಬಸ್ಸಿ ಬೆಳಗಾಗಲೇ ಕಣ್ಮರ್ಲಾಲ್ ಹೋಗು.
ನೀ ಯಾತಕ್ಕಿದ್ದೆ? ಹೋಗಿ ಬೆಳಗಿಸಿ ಬೆಳಗು ಹೋಗಲೇ ಬದ್ಮಾಸ್, ಹೋಗೋ ಕುತ್ತೆ.
ಕುತ್ತೆ ಕಣ್ಮರ್ ನಹಿ ಕಣ್ಮರ್ ಲಾಲ್ ಟೋಪಿ ವಾಲ್ ಬೇಟೆ ಚಿನ್ನಿ ಮಗಳೇ. ಈ ಕಣ್ಮರ್ ಜೊತೆ ಜಾಸ್ತಿ ನೀನು ಅವತಾರ ಹಾಡಿದ್ರೆ ಯಾರು ಬೆಳಕಾಗದೇ ಇಲ್ಲ. ನಿಮ್ಮ ಚಿನ್ನಿ ತಗೋಗಿ ಒಂದಷ್ಟು ಚಿನ್ನ ತಗೊಂಬಂದು ನನಗೆ ಮಾಸಿ ಕತ್ಕಾಕಲೆ ಬೋಸಿ ಡಿಕ್ಕಿ ನನಗೆ ಕುತ್ತೆ. ಕಣ್ಮರ್ ನಹಿ ಕಣ್ಮರ್ ಲಾಲ್ ಟೋಪಿ ಲಾಲ್. ಮಗಳೇ, ನನಗೇನಾರ ಕೋಪ ಬಂದು ಮೀಸೆ ತಿರ್ದು ಏನಾರ ಒಂಚೂರು ಕೆಳಕ್ಕೆ ಬಿದ್ದೋದ್ರೆ ನಿನ್ನ ಆ ಮೀಸಲೇ ನ್ಯಾಣ ಹಾಕ್ಬಿಡ್ತೀನಿ ಮಗಳೇ. ಸುಮ್ಮನೆ ನನ್ನ ಕಿರಿಕ್ ಮಾಡಬೇಡ, ಜಾಸ್ತಿ ಹೇಳಬೇಡ. ತಿಕ್ಕ ಮುಚ್ಕೊಂಡು ಸೋಟ್ ಬೆಳಗೋಗು, ಬೋಸಿ ಬೆಳಗೋಗು, ಆಮೇಲೆ ಹಿಟ್ಟು ಮಾಡಿದ ಮಸ್ಕ ಬೋಸಿ ಬೆಳಗೋಗು. ಸುಮ್ಮನೆ ನಂಗೆ ಕಿರಿಕ್ ಮಾಡಿ ನನ್ನ ಮೀಸೆ ತಿರುಗಿಸಿ ತಿರುಗಿಸಿ ನನ್ನ ಮೀಸೆನ ಕಿತ್ತೋಗ್ಬಿಟ್ರೆ ಮಗಳೇ, ನಿನ್ನ ಮರಿ ಕೊಡಲ್ಲಕ್ಕ ಮಗಳೇ, ಮರಿ ಕೊಡಲ್ಲ. ನಾನು ಯಾರು? ಮೀಸೆ ಹೊತ್ತ ರಾಜ.
ರಾಜನಂತ ರಾಜ ಕೊತ್ತಂಬರಿ ಬೀಜ ಅವಾಗ ಎದ್ದೆ ತಿಕ್ಕ ಮುಚ್ಕಂದ ಗೋಮಾಳ ಬೀಜ ನಿಮ್ಮ. ಇವನ್ ಮೀಸ ಬಿಟ್ಟು ಬಿಟ್ಟು ಇವನ್ ಮೀಸ ತಿರ್ದು ಬಿಟ್ರೆ ನಾವು ಅಂಜ್ಕತೀವಿ. ಕತ್ತಿರ್ ತಕ ಹೋತವ್ರೇನು ಕತ್ತರಿಸ್ಬಿಟ್ಟಾನು.
ಸಂಘಕ್ಕೆ ದುಡ್ಡು ತಕೋ ಹೋಗು, ಕೆಲ್ಸಕ್ಕೆ ಹೋಗು ಅಂದ್ರ ಕುಂತಾನ ಇಲ್ಲಿ.
ನೋಡು, ಈ ಸಫಾರಿ ಸಿದ್ದನ್ ನೋಡಿ ನೀನು ಕಿರಿಕ್ ಮಾಡಬೇಡ. ಏನು ಮಾಡ್ತಾಳು, ಮೀಸೆ ಒತ್ತಿಸಿ ತಗೊಂಡೋಗಿ ದೇಶಾಂತರ ಬಿಟ್ಬಿಡ್ತೀನಿ. ಏಯ್, ನಾನು ಬೇರೆದಾಗೆಲ್ಲ ಇನ್ನೂ ನನ್ನ ಮಗ ನಿನಗೆ ಗೊತ್ತಿಲ್ಲ. ನಿಂತ್ರೆ ಕೊರ್ಮ.
ನಿಂತ್ರ ಕೊರ್ಮನಲ್ಲ, ಅದು ಕರ್ಣ.
ಬದ್ಮಾಸ್, ಜಾಸ್ತಿ ನನ್ನ ಮೀಸೆ ಮೇಲೆ ಅಡಿಬೇಡ. ನಾನೇನು ಮಾಡ್ತೀನಿ ನನಗೆ ಗೊತ್ತಿಲ್ಲ. ನಾ ಒಂಥರ ಒಂಥರ ಸಿಗಡಿ ಸಿದ್ಧ ಇದ್ದಾಗ ನಾನು ಗೊತ್ತಾ?
ಸಿಗಡಿ ಸಿದ್ಧ ಗೊತ್ತಾ? 15 ರಿಲೀಸ್ ಆಯ್ತಾನ ಬಂದ ಒತ್ತರಿಂದ ನಿನ್ನ ಬೋಟಿನೆಲ್ಲ ಕಳ್ಕೊ ಇದ್ದಾನ. ಹ್ಞೂ.
ಬರಲೇ ಬಿಡು, ಅವನ್ನ ಎತ್ತಿ ಬಲಗಡೆ ಮೀಸೆ ಕುಣ್ಸ್ಕೊತೀನಿ. ನಾನು ಕಣ್ಮೇಲೆ ಕಡಿದೆಯಾ? ಯಾವ ಬಡ್ಡಿ ಮಗ ನನ್ನ ಥರ ಕೊಕ್ಕ ಮೀಸೆ ಬಿಟ್ಟಿಲ್ಲ ಕಣಲೇ ಬದ್ಮಾಸ್.
ಹ್ಞೂ.
ನಾನು ಯಾರಂತ ತಿಳ್ಕೊಂಡಿದ್ದೆ? ಏರಕ್ಕೆ ಕೊಕ್ಕ ಮೀಸೆ ಬಿಟ್ಟರೆ ಮುಚ್ಚು ಅನ್ಬೇಡ.
ಮುಚ್ಚು.
ಈ ಏರಕ್ಕೆ
ನಿನ್ಗಿಂತ ನಾನು ಒಂದು ಕೊತ್ತಿ ಸಾಕಿನಿ ಗೊತ್ತಾ? ಅದು ಬುಟ್ಟದ ನಿನ್ಗಿಂತ ಹೆಚ್ಚಿನಾಗ ಮೀಸೆ.
ಕ್ಯಾನದ ಮಾಮೂಲಿ ಹಿಂಗೆ ಬಿಟ್ಕೊಂಡದ. ನಾನು ಹಂಗೆಲ್ಲ. ಮೇರಿ ಬುಲ್ಬುಲ್ ನೋಡಿಲ್ಲಿ, ಒಯ್ಯ ಒಯ್ಯ ಗೊತ್ತಂತ ಹೇಳ್ದ. ಏನು ನಿನ್ನ ಹೆಂಗೆ ಬಿಟ್ರು ಹಂಚ್ಕೊಬಿಟ್ಟನ?
ನೀನು ಮಿಸ್ ತೋರ್ಬಿಟ್ಟು ನಾ ಅನ್ಕೊಬಿಟ್ಟನ?
ಬೇಡ ಬಿಡು, ಹಂಚ್ಕೊಬೇಡ, ಕೂತ್ಕ.
ನೀನು ಹಂಚ್ಕೊಬೇಡ, ನಿಂತ್ಕ.
ಹ್ಞೂ ಹ್ಞೂ
ಹ್ಞೂ ಹ್ಞೂ
ಹ್ಞೂ.
ಹ್ಞೂ. ನೀನೇನ ಅಂಬರೀಷ್ನಾಗ ಹಿಂಗೆ ಅಂದ್ಬಿಟ್ರೆ ನಾವು ಅಂದ್ಕೊಬಿಟ್ಟಮ್ಮ.
ಏ, ಅಂಬರೀಷ್ನ ಸುದ್ದಿ ಎತ್ತು ಬಿಟ್ರ ಮುಂಚೆ ಚೂಪಾಗರ ಮೀಸೆನಿ ಕೂತು ಬಿಡ್ತೀನಿ. ಹೋಗ್ತಾ ಸರ್ತಿ ಅಥವಾ ಹೋಗಿ ಅಂದ್ಬಿಟ್ಟು ಅದಕ್ಕೆ ಚೂಪ್ ಮಾಡ್ಬಿಟ್ಕೊಂಡು ಮೀಸೆನಿ, ಇನ್ನೂ ಗೊತ್ತಿಲ್ಲ.
ಅದೇನು ಚಾಕು ಚೂಪ್ ಮಾಡ್ಬಿಟ್ಟು ಚುಚ್ಚುಬಿಡ್ತಾನ.
ಹೋಗೋ, ಮೊನ್ನೆ ಒಂದು ಗಂಟೆಗೆ ಚುಚ್ಚೇಟಿಗೆ ಹುಷಾರಿಲ್ಲ, ಜರಂತು ಚೆಂದಾಗಿ ಹೋದ, ನಿಂಗೇನು ಗೊತ್ತು? ಹ್ಞೂ, ಬರೀಲ್ಲ ನನ್ನ ಮೀಸೆ ಮೇಲೆ ಕಣ್ಣು ಬಿಟ್ಬಿಟ್ಟದ.
ಹ್ಞೂ, ಮೀಸೆ ಮೇಲೆ ಕಣ್ಣು ಬಿದ್ಬಿಟ್ಟು ಸಾಲಕ್ಕೆ ನಿಂತಾರ. ನೀನು ಮೀಸ ತೋರಿಸು ಅಂತ.
ನೋಡು, ನೀನು ಹಂಗೆ ಹಿಂಗೆ ಅನ್ಬೇಡ. ನಾನು ಏನು ಮಾಡ್ತೀನಿ ನಂಗೆ ಗೊತ್ತಿಲ್ಲ ಮಲ.
ಅಲ್ಲಿ ಬಿಡ್ದದ್ದು.
ಹ್ಞೂ,
ಹ್ಞೂ.
ಸಂಘ ಕಾಸು ನಾಳೆಗ ಯೋಚನೆ ಮಾಡಬೇಡ ಸುಮಾರು. ನಿಮ್ಮ ಅವ್ವ ಮಾಡ್ಗಳಲ್ಲ, ಕೊಟ್ಟು ಕಳ್ಸಲ್ಲ, ಅದು ಆಟ ಮಾಡ್ಬಿಟ್ಟು CI ಭಕ್ತರು ಕೊಟ್ಟು ಕಟ್ಬಿಡಪ್ಪ. ಏನೋ ಮಾಡೋ ಸುಮ್ಮಿರವ, ಅದಕ್ಕೆಲ್ಲ ಹತ್ರ ಅದ. ಹೋಗು, ಬೋಸಿ ಬೆಳಗಿ, ತಟ್ಟುಗಳೆಲ್ಲ ಬೆಳಗಿ, ಮಾಡೋ ಕೆಲಸ ಮಾಡೋಗು, ಹೋಗು. ಮನುಷ್ಯನ ಹುಟ್ಟಿದ ಮೇಲೆ ಇದೆಲ್ಲ ಮಾಮೂಲಿ, ಅದಕ್ಕೆಲ್ಲ ಬೇಜಾರು ಮಾಡ್ಕೊಂಡ್ರೆ ಅದ್ರಲ್ಲಿ.
ಮನಸ್ಸಿನಾಗ ಹುಟ್ಟಿದ್ಮೇಲೆ ಎಲ್ಲ ಮಾಮೂಲಿ. ನೀನು ಎದ್ದೋಗಿ ಬೋಸಿ ಬೆಳಗ್ಬಿಟ್ಟು, ತಪ್ಲ ಬೆಳಗ್ಬಿಟ್ಟು, ತಟ್ಟ ಎಲ್ಲನೂ ಬೆಳಗ್ಬಿಟ್ಟು ಅಡ್ಗೆ ಮಾಡುವಾಗ ಹೋಗಿ. ದಿನ ನಾವೇ ಮಾಡ್ತೀವಿ, ನಮಗೆ ಗೊತ್ತಿಲ್ವಾ ನಮ್ಮ ಕಷ್ಟ? ನೀನು ಹೋಗಿ ಒಂದು ದಿನ ಮಾಡಿದ್ರಾಗಲ್ವಾ? ದಿನ ಮಾಡಿ ಮಾಡಿ ಇಕ್ತೀನಿ, ಉಣ್ಕೊಂಡು ರೀಲ್ಸ್ ಮಾಡಕ್ಕೆ ಹೋಗೈಬಾ ನೀನು.
ಏ, ಈ ಬಚ್ಚನ್ ಬಗ್ಗೆ ನೀನು ಕೆಟ್ಟದಾಗಿ ಮಾತಾಡಬೇಡ. ನಾನು ಅಮಿತಾಬ್ ಬಚ್ಚನ್.
ಬತ್ಲಾದ್ರ ಬತ್ಲ ಅದಲ್ಲ, ಅಲ್ಲಿ ಬಿದ್ಕ ಇಲ್ಲಿಗೆ
ಬಚ್ಚಲಲ್ಲ ನಾನು, ಬಚ್ಚಲಲ್ಲ, ಅಮಿತಾಬ್ ಬಚ್ಚನ್. ಅದಕ್ಕೆ
ಅಮಿತಾಬ್ ಬಚ್ಚನ್, ಅದಕ್ಕೆ ತಾನೇ ಅವನು ಇಟ್ಕಿದ್ದೆ ನೀನು.
ಅವನೇನ ಎಲ್ಲ ಜಾಸ್ತಿ ಇಂಪ್ರೂವ್ ಮಾಡ್ಬಿಟ್ರು ಉದ್ದ ಬೆಳ್ಕಣ. ನಾ ಈಗ ಬಂದೀನಿ ಚಿಕ್ಕದಾಗ ಕುಳ್ಕುಳ್ತೀವಿ, ಏನು ಮಾಡೋಕ್ಕದ್ದು?
ನೀನು ಬೆಳತಿದ್ದೆ.
ಹಾಗಂದ್ರೆ ಪೈನ ಬೆಳಿತೀನಿ ನಾನು. ನನ್ನ ಬಗ್ಗೆ ನಿಂಗೆ ಇನ್ನೂ ಗೊತ್ತಿಲ್ಲ.
ಎಷ್ಟು ನೀರು ಜಿನ್ಕ ಬೆಳೆಯಕ ನಿಂಗ?
ಏನೋ ಒಂದು 20-30 ಬಿಂದಿಗೆ ಹೋಯ್ತವ್ರ. ಯಾಕ ಡೌಟ ನೀನು ಬೆಳೆದ್ರೆ ಒಂದು ಬಿಂದಿಗೆ ಒಯ್ಯಿ.
ನಾನು ಯಾಕೆ ಕುಯ್ಲಿ? ನೀ ಬೆಳೆಯಕ ನಾನು ಯಾಕೆ ನೀರು ಒಯ್ಬೇಕು?
ಊದ್ರೆ ಒಳ್ಳೇದಲ್ವಾ? ಬೆಳೆದ ಮರ ಆಯ್ತೀನಿ, ದೊಡ್ಡ ಮರ ಆಯ್ತೀನಿ.
ಬೇಡ ನಂಗೆ, ನಾನು ಯಾಕೆ ಒಯ್ಲಿ? ಬೇಡ.
ಯಾವ ಥರ ನೀನು ಬೇಕಾದ್ರೆ ಕೂತ್ಕೋಬೋದು ಮೇಲೆ, ಯೋಚನೆ ಮಾಡು.
ಮ್ಯಾಲ ಕೂತ್ಕೊಳ್ಳ, ಕೆಳಗೆ ಕೂತ್ಕೊಳ್ಳ, ನಂಗೆ ಬೇಕಾಗಿಲ್ಲ.
ನಾನೇ ಬೇಡವಾ?
ನೀನೇ ಬೇಕಾಗಿಲ್ಲ.
ಹಾಗಾದ್ರೆ 1 ಲಕ್ಷ ತಂದು ಕೊಟ್ಬಿಟ್ಟು ಹೊಟ್ಟವು, ಖರ್ಚಿಗೆ ಕಾಸಿಲ್ಲ ಅಂತ ಯೋಚನೆ ಮಾಡ್ತೀನಿ.
1 ಲಕ್ಷ.
ಎಲ್ಲ ಕಿರಿಕ್ ಬೇಡ. ಸರಿ, ಸಮನೋದಿಲ್ಲ ಯಾಕ ಪೇಷಂಟ್ನಾಗಬಿಟ್ಟಿಲ್ಲ?
ನಿನ್ನ ಮದುವೆ ಮಾಡಿ ಕೊಟ್ಟಪ್ಪಿಂದ ಪೇಷಂಟೇ ನಾನು. ಅದಕ್ಕೂ ಮುತ್ತಾಗ ಚೆಂದಾಗೇ ಇದ್ದಿ. ನಿನ್ನ ದಂಡಕ್ಕೆ ಯಾವಾಗ ಬಂದು ಸೇರ್ಕೊಂಡೆ?
ಜೊತೆಗಿದೆ.
17 ವರ್ಷ ಆಯಿತು. 17 ವರ್ಷದಿಂದ ನಿನ್ನ ಕಟ್ಕೊಂಡು ನಮಗೆ ಬರೀ ಹಿಂಗೆ ಒಣಕ್ಲಿ ಕಂಡಾಗ ಆದ್ಮಿ.
ಅದ್ಯಾಕಪ್ಪ ಹಿಟ್ಟು ಮಾಡ್ಕೊಂಡು ಬಿಸಿ ಬಿಸಿ ಮುದ್ದೆ, ರಾಗಿ ಮುದ್ದೆ ಉಣ್ಣು. ಅದು ಬಿಟ್ಬಿಟ್ಟು, ಹಾಂ, ರಾಗಿ ಬಿಟ್ಬಿಟ್ಟು ನೋಡಿ ಯಾವಾಗ ಫೋನ್ ಮಾಡ್ಲಾ, ಯಾವಾಗ ಫೋನ್ ಮಾಡ್ಲಾ, ಯಾವಾಗ ಫೋನ್ ಮಾಡ್ಲಾ ಅಂತ ಯಾವಾಗಲೂ ತಲೆ ಕೆಡ್ಸ್ಕೊಂಡ್ರೆ ದಪ್ಪ ಹೋದ್ರೆ ಯಾನ್ ದಪ್ಪ ದೇವ? ಗಂಡ ಬತ್ತಾನೆ ಎಷ್ಟೊತ್ತಾರು ಅಂತ ನಂಬಿಕೆ ಇರಬೇಕು ಹೆಂಡ್ತಿಗೆ. ಯಾವಾಗ ತಗೊಟ್ಟದನ, ಎಲ್ಲಿ ಕೊಟ್ಟದನ, ಎಲ್ಲಾರು ಫೋನ್ ಮಾಡ್ಬಿಟ್ರೆ ನನ್ನ ಗಂಡನಿಗೆ ಅಂತ ಅನುಮಾನ ಪಟ್ರೆ ಏನು ನಡೆಯಲ್ಲ. ನನ್ನೊಬ್ಬನಿಗೆಲ್ಲ ಗಂಡಸರು ಎಲ್ರಿಗೂ ಹೋಯ್ತಾವನಿ, ಎಲ್ಲರೂ ಒಂದೊಂದು ಕೆಲಸ ಅವ್ರಿಗೆ ಬಿಸಿ ಅಂತ ಇದ್ದೇ ಇರ್ತದೆ. ಒಂಚೂರು ಲೇಟ್ ಆಯ್ತು ಬರೋದು, ಅಡ್ಜಸ್ಟ್ ಮಾಡ್ಕೋಬೇಕು ನೀವು. ನೀವೇ ನೆಗದು ಮುಖ ಪರ್ಸಕೊಂಡ್ಬಿಟ್ರೆ ಪರ್ಸ್ಕೊಬಿಟ್ಟಮ್ಮ. ಗಂಡು ಹೆಣ್ಣಲ್ಲ.
ಗಂಡೆ ತನ ಇನ್ನ ನಮ್ಮ ಹೆಣ್ಣು ಅಂದ್ಮ.
ಸುಮಾರ ನುಲಿತಾಳ.
ಯಾವ್ದ ಪೆಸಲಾಗಿ ಹೆಸ್ರು ಇಟ್ಕೊಂಡಿದೆ ಅಂತೇಳಿ ಎಲ್ಲ ನಿನ್ನ ಕರಿತಾರಲ್ಲ, ಯಾವ್ದು?
ಹಾಂ, ಮಿಯಾ ಮಿಯಾ ಕೋಚೋ ಕೋಚೋ ಅಂತ.
ಅದ್ಯಾವ್ದಪ್ಪ ಮಿಯ ಮಿಯ ಕುಚ್ಚು ಕುಚ್ಚು ಅಂದ್ರೆ ನೀನು ಕೊತ್ತೆ ನಾಯ?
ಹಾಂ, ಅದಕ್ಕಿಂತ ಡಿಫ್ರೆಂಟಾಗ.
ಕೊತ್ತೆ ನಾಯ. ಅದಕ್ಕಿಂತ ಡಿಫ್ರೆಂಟಾಗ ಅಂದ್ರೆ ಅಂದೆ.
ಅದಕ್ಕಿಂತ ಡಿಫ್ರೆಂಟಾಗ.
ಅಂದ್ರೆ ಕಪಿನ?
ಕಣ್ಣೀರುತ್ತೆ.
ಕಪಿ ಆದ್ಮೇಲೆ ಇಲ್ಲಿ ಅದಕ್ಕಿದ್ದೆ ಹೋಗಿ ಮರದ ಮೇಲೆ ಕುಂತ್ಕೋ ಹೋಗಿ.
ಕೂತ್ಕೊತೀನಿ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.